ಹುನಗುಂದ ಬಸವ ಮಂಟಪದಲ್ಲಿ ನಡೆದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಹುನಗುಂದ ತಾಲೂಕು ಮಹಿಳಾ ಜ್ಞಾನ ವಿಕಾಸದ ಕಾರ್ಯಕ್ರಮದ ಅಡಿಯಲ್ಲಿ ತಾಲೂಕಾ ಮಟ್ಟದ ಮಹಿಳಾ ವಿಚಾರಗೋಷ್ಠಿಯ ಕಾರ್ಯಕ್ರಮವನ್ನು ಶ್ರೀಮತಿ ವೀಣಾ ವಿಜಯಾನಂದ್ ಕಾಶಪ್ಪನವರ್ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಂತರ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಮಹಿಳಾ ಸದಸ್ಯರುಗಳಿಗೆ ವೇದಿಕೆ ಮೇಲಿದ್ದ ಗಣ್ಯರು ಸನ್ಮಾನಿಸಿ ಗೌರವಿಸಿದರು. ನಂತರ ತಾಲೂಕು ಮಟ್ಟದ ಮಹಿಳಾ ವಿಕಾಸ ಗೋಷ್ಠಿಯ ಕಾರ್ಯಕ್ರಮದ ಕುರಿತು ಶ್ರೀಮತಿ ವೀಣಾ ಕಾಶಪ್ಪನವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಬಿಸಿ ಟ್ರಸ್ಟ್ನ ಅಧಿಕಾರಿಗಳು, ಸಂಘದ ಸದಸ್ಯರುಗಳು ಉಪಸ್ಥಿತರಿದ್ದರು.
ಮಾಲಿಂಗ್ಪುರ ಹೋಗ್ಬೇಕು. ಆದ್ರೂ ಕೂಡ ಮಹಿಳೆಯರು ಅಂತಂದ್ರೆ ನನಗೆ ಅಚ್ಚುಮೆಚ್ಚು ಎಲ್ಲಿಲ್ಲದ. ಯಾಕಂತಂದ್ರೆ ಇವತ್ತು ಪ್ರತಿಯೊಬ್ಬ ಜಿಲ್ಲೆಯಲ್ಲಿರುವಂಥ, ತಾಲೂಕಿನಲ್ಲಿರುವಂಥ ಮಹಿಳೆಯರು ಆ, ನಾನೇ ವೀಣಾ ಕಾಶಪ್ಪನವರು ಅನ್ನುವಂಥ ರೀತಿಯಲ್ಲಿ ಹೆಮ್ಮೆ ಪಡ್ತಾರೆ. ಅದು ನನಗೆ ಹೆಮ್ಮೆಯ ಸಂಗತಿ ಅಂತ ಹೇಳೋದಕ್ಕೆ ಬಯಸ್ತೀನಿ. ನಿಮ್ಮೆಲ್ಲರ ಖುಷಿಯಲ್ಲಿ ನನ್ನ ಖುಷಿಯನ್ನು ಕಾಣುವಂಥವ್ಳು ನಾನು. ಇವತ್ತು ನಾನೊಬ್ಬ ಮಹಿಳಾ ಜನಪ್ರತಿನಿಧಿಯಾಗಿ, ಮಹಿಳಾ ನಾಯಕಿಯಾಗಿ ಬೆಳೆದಿದ್ದೀನಿ ಅಂತಂದ್ರೆ ಅದು ನನ್ನ ಹೆಸರಲ್ಲ, ನಿಮ್ಮಲ್ಲಿ ನಾನು ನನ್ನನ್ನು ನಾನು ಕಾಣ್ತೀನಿ ಅಂತ ಹೇಳೋದಕ್ಕೆ ಬಯಸ್ತೀನಿ. ಕ್ಷೇತ್ರದಲ್ಲೂ ಕೂಡ ಇವತ್ತು ಮಹಿಳೆಯರ ಛಾಪನ್ನು ಮೂಡಿಸ್ಬೇಕು ಅನ್ನುವಂಥ ಕನಸನ್ನ ನೀವು ಕಾಣ್ರಿ. ಸದಾ ನಾನು ನಿಮ್ಮ ಜೊತೆಗೆ ನಿಮ್ಮ ಮನೆ ಮಗಳಾಗಿ, ನಿಮ್ಮ ಸೋದರಿಯಾಗಿ ಇದ್ದೇ ಇರ್ತೀನಿ ಅನ್ನುವಂಥದ್ದನ್ನ ನೆನಪಿನಲ್ಲಿ ಇಟ್ಕೊಳ್ರಿ. ಏನೇ ಇದ್ರೂ ಕೂಡ ನಾನೊಬ್ಬ ನಿಮ್ಮ ಮನೆಯ ಸದಸ್ಯರಾಗಿದ್ದೀನಿ ಅನ್ನುವಂಥದ್ದನ್ನ ನೆನಪಿನಲ್ಲಿ ಇಟ್ಕೊಳ್ರಿ. ಜೊತೆಗೆ ನಿಮಗೆ ಸಹಕಾರ ನೀಡೋದಕ್ಕೆ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಘ ಇದೆ. ಇವತ್ತು ಅವ್ರು ಧರ್ಮಸ್ಥಳಕ್ಕಷ್ಟೇ ಸೀಮಿತ ಆಗ್ಬೋದಾಗಿತ್ತು. ಯಾಕೆ ನಮ್ಮಂತ ಉತ್ತರ ಕರ್ನಾಟಕದಲ್ಲಿ ಎಲ್ಲಾ ಕ್ಷೇತ್ರದಲ್ಲೂ ಗ್ರಾಮೀಣಾಭಿವೃದ್ಧಿ ಸಂಘ ಮಾಡಿದ್ದಾರೆ? ಮಹಿಳೆಯರಿಗೆ ಅನುಕೂಲ ಆಗಿ ಇವತ್ತು ಭಗವಂತ ಕೊಟ್ಟಿದ್ದಾನೆ ಅಂತಂದ್ರೆ ಅದನ್ನ ಮತ್ತೆ ಹಿಂತಿರುಗಿಸಿ ನಾವು ಜನರಿಗೆ ಕೊಡ್ಬೇಕು, ಸೇವೆಯ ಮೂಲಕ ಜನರಿಗೆ ಕೊಡ್ಬೇಕು, ಸ್ಕಾಲರ್ಶಿಪ್ಗಳನ್ನ ನಾವು ಕೊಡ್ಬೇಕು. ಇವತ್ತು ಆರೋಗ್ಯ ಆ, ಒಂದು ಆರೋಗ್ಯ ಇದನ್ನು ಕೂಡ ಕಾರ್ಡನ್ನು ಕೂಡ ಹೇಳಿದ್ರು, ಆರೋಗ್ಯ ಸುರಕ್ಷಾ ಅಂತ ಹೇಳಿ. ಇವತ್ತು ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಯಾಕೆ ಒತ್ತಡ ಕೊಡ್ತಾ ಇದ್ದಾರೆ ಅಂತಂದ್ರೆ, ಹೆಣ್ಣು ಮಕ್ಕಳು ಮಾನಸಿಕವಾಗಿ, ದೈಹಿಕವಾಗಿ ಹಾಗೂ ಆರೋಗ್ಯಕವಾಗಿ ಸಬಲರಾಗಲಿ ಅನ್ನೋದಕ್ಕೂ ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಗ್ರಾಮೀಣಾಭಿವೃದ್ಧಿ ಸಂಘ ಇದೆ. ಗಂಡು ಮಕ್ಕಳಿಗೆಲ್ಲ ರೈತ ಸಂಘಗಳು ನೋಡಿದ್ರೆ ಹೆಣ್ಮಕ್ಳಿಗೆ, ಯಾಕಂದ್ರೆ ಸಾಸಿವೆ ಜೀರಿಗೆ ಡಬ್ಬೆ ಗಿಡ ಹೆಣ್ಮಕ್ಳ ದುಡ್ಡನ್ನ ಕಂಡಿದ್ದೀವಿ. ಇವತ್ತು ನನಗೋಸ್ಕರ ನಾನು ರಾಜಕೀಯದಲ್ಲಿಲ್ಲ, ನನಗೋಸ್ಕರ ನಾನು ಏನಾದ್ರೂ ಮಾಡ್ಕೋಬೇಕು ಅನ್ನೋದಿಲ್ಲ. ನಾನು ಶಾಸಕರ ಪತ್ನಿ ಮನೇಲಿ ಆರಾಮಾಗಿರ್ಬೋದು, ಆದ್ರೆ ನಾನು ನೊಂದಂತ ಮಹಿಳೆಯರ ಧ್ವನಿ ಆಗ್ಬೇಕು, ಮಹಿಳೆಯರ ಪರವಾಗಿ ಮಹಿಳಾ ಶಕ್ತಿ ಆಗ್ಬೇಕು, ಮಹಿಳೆಯರಿಗೋಸ್ಕರ ನಾನು ಏನಾದ್ರೂ ಮಾಡ್ಬೇಕು ಅನ್ನುವಂಥ ಮನಸ್ಥಿತಿಯನ್ನ ಇಟ್ಕೊಂಡು ಇವತ್ತು ವಿಶೇಷವಾಗಿ ಮಹಿಳಾ ಪ್ರತಿನಿಧಿಯಾಗಿ ನಾನು ಅದನ್ನ ಹೇಳಿದೆ, ನಾನು ಏನ್ ಸಾಧನೆ ಮಾಡಿದ್ರು ಅದು ನಿಮ್ಮೆಲ್ಲರಿಗೂ ಅರ್ಪಿತ. ಇವತ್ತು ವೀಣಾ ಕಾಶಪ್ಪನವ್ರು ಮುಂದೊಂದು ದೊಡ್ಡ ಸ್ಥಾನದಲ್ಲಿ ಹೋದ್ರು ಕೂಡ ಅದು ನೀವೇ ಹೋದಂತೆ ಅಂತ ಹೇಳೋದಕ್ಕೆ ಬಯಸ್ತೀವಿ ಬಂಧುಗಳೇ. ಇವತ್ತು ಖಂಡಿತವಾಗ್ಲೂ ಮಹಿಳೆಯರು ಇವತ್ತು ಶಕ್ತಿ ಆಗ್ಬೇಕಾಗಿದೆ. ನಾವೆಲ್ಲರೂ ಕೂಡ ಇವತ್ತು ದೀಪವನ್ನ ಬೆಳಗಿಸಿದ್ವಿ. ಇವತ್ತು ನವ ಶಕ್ತಿ ಅಂತ ಹೇಳ್ತೀವಿ, ನವದುರ್ಗೆ ಅಂತ ಹೇಳ್ತೀವಿ. ಆ ತಾಯಿಗೆ ಎಷ್ಟೋ ಯುದ್ಧಗಳಲ್ಲಿ ಬ್ರಹ್ಮ ರುದ್ರಾದಿಗಳು ಕೂಡ ಆ ಸಾಕ್ಷಾತ್ಕಾರ ದೇವಿಯ ಮೊರೆ ಹೋಗಿದ್ದನ್ನ ನೋಡಿದ್ವಿ. ದುರ್ಗಾದೇವಿಯ ಮೊರೆ ಹೋದ್ರು ಅವರು. ನಮ್ ಕೈಲಿ ಆಗಲ್ಲಮ್ಮ, ನೀನು ನಿಭಾಯಿಸು, ನೀನು ಚಂಡಮುಂಡರನ್ನ ರುಂಡಾಡ್ಸು, ನಿನ್ ಕೈಯಲ್ಲಿ ಸಾಧ್ಯ ಅಂತ. ಅದು ಯಾಕೆ ಇತಿಹಾಸ ಪುರಾಣಗಳು ಹೇಳುತ್ತೆ ಅಂದ್ರೆ ಮಹಿಳೆಗೆ ಆ ಶಕ್ತಿ ಇದೆ ಅಂತ ನಾವು ಅರ್ಥ ಮಾಡ್ಕೋಬೇಕು ಬಂಧುಗಳೇ. ಕೇವಲ ಪುರಾಣಗಳು ಪುರಾಣಗಳಾಗಿ ಇತಿಹಾಸವಾಗಿ ಉಳಿದಿಲ್ಲ, ನಮ್ಮಲ್ಲಿ ಆ ಶಕ್ತಿ ಇದೆ ಅಂತೇಳಿ ಇಂದಿನ ಇತಿಹಾಸದಲ್ಲಿ ಬರ್ದಿದ್ದಾರೆ. ಮಹಿಳೆ ಮನಸ್ಸು ಮಾಡಿದ್ರೆ ನಾರಿ ಒಲಿದರೆ ನಾರಿ, ಮುನಿದರೆ ಮಾರಿ ಆಗಲ್ಲ. ಆದ್ರೆ ಬಹಳಷ್ಟು ಮನೆಯಲ್ಲಿ ಚಾಮುಂಡಿಯರು ಇರ್ತಾರೆ, ಮುನಿದ್ರೆ ಚಾಮುಂಡಿ ಆಗ್ಬಿಡ್ತಾರೆ. ಮಕ್ಕಳು ಗಂಡ್ರು ಎಲ್ಲ ಒಂದತ್ರ ಅವ್ರು ಕೂತ್ಬಿಡ್ತಾರೆ, ಬಾಯ್ ಮಾಡ್ಬೇಡ ಅಮ್ಮನ್ ಸಿಟ್ಟು ಬಂದಕ್ಕೆ ಅಂತೇಳಿ ಅಂತಿರ್ತಾರೆ ಅಪ್ಪಂದ್ರು. ಇವತ್ತು ಒಲಿದ್ರೆ ನಾರಿ, ಒಲಿದ್ರೆ ಮಾತ್ರ ಅಷ್ಟೇ, ಏನ್ ಬಂದ್ರು ಕೂಡ ಸಹಿಸ್ಕೊಂಡು ಹೋಗ್ತಾರೆ. ಆದ್ರೆ ಮುನಿದರೆ ಮಾರಿ. ಇವತ್ತು ಅಂತ ಒಂದು ಶಕ್ತಿಯನ್ನ.